ಯಾರಿಗೆ ಯಾರಿಲ್ಲ ದಾರಿಗೆ ಕೊನೆಯಿಲ್ಲ, ಯಾರಿಗೆ ಯಾರಿಲ್ಲ ದಾರಿಗೆ ಕೊನೆಯಿಲ್ಲ, ಜಾಲಿಯ ಮರದಡಿ ನೆರಳಿಲ್ಲ ಮಗಳೇ, ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ.
ಈ ಒಂದು ವಾಹಿನಿಯಲ್ಲಿ ಕನ್ನಡ ಕೋಗಿಲೆ ಅಂತ ಇದಕ್ಕೆ ಹೋಗ್ತೀರಾ, ಅಲ್ಲಿಂದ ನಿಮ್ಮದು ಬದಲಾವಣೆ ಹೇಗಾಯಿತು?
ಅಲ್ಲಿಗೆ ಹೋಗ್ಬೇಕು ಅಂತ ಯಾವುದೇ ಆಸಕ್ತಿ ಆಗಲಿ ಅದ್ರ ಬಗ್ಗೆ ವಿಷಯ ಆಗಲಿ ನನ್ಗೆ ಗೊತ್ತೇ ಇರಲಿಲ್ಲ. ನೀನಾಸಂ ಮುಗಿಸಿ ಕುರುಕ್ಷೇತ್ರ ನಾಟಕ ಅದು ತಿರುಗಾಟ ಮಾಡ್ತಿದ್ವಿ ನಾವು. ಅಕ್ಷತಾ ಪಾಂಡವಪುರ ಅವರು ಸಜೆಸ್ಟ್ ಮಾಡಿದ್ದು ಅಲ್ಲಿಗೆ. ಅಂದರೆ ನಿರ್ಮಲಾ ಚೆನ್ನಪ್ಪ ಅಂತ ಇದ್ದಾರೆ, ಅವರು ಆ್ಯಕ್ಟ್ರು ಮೂಲತಃ, ಇವಾಗ ಪ್ರೊಡ್ಯೂಸರ್ ಅವರು. ನಮ್ಮ ಕನ್ನಡ ಕೋಗಿಲೆ ಕೂಡ ಪ್ರೊಡ್ಯೂಸರ್ ಆಗಿದ್ರು. ಅವರು ಯಾರಾದರೂ ಇದ್ದಾರಾ ಈ ಥರ ಆರ್ಟಿಸ್ಟು ಹಾಡೋರು ಇದ್ದಾರಾ ಅಂತ ಕೇಳಿದಾಗ ನನ್ನ ಬಗ್ಗೆ ಹೇಳಿದ್ರಂತೆ. ಸೊ ಹಾಗಾಗಿ ನಾನು ಕನ್ನಡ ಕೋಗಿಲೆಗೆ ಆಡಿಷನ್ ಕೊಡದೆ ಆಕಸ್ಮಿಕವಾಗಿ ಸಡ ಡೈರೆಕ್ಟ್ ಮೆಗಾ ಆಡಿಷನ್ ಹೋಗಿದ್ದು.
ತೆಲುಗುಲು ಒಂದು ನಾಲ್ಕು ಸಿನಿಮಾ ಮಾಡಿದ್ದೀರಾ, ಕನ್ನಡದಲ್ಲೂ ಮತ್ತು ಮಲಯಾಳಂನ ಖ್ಯಾತ ಫಹದ್ ಫಾಜಿಲ್ ಅವ್ರ ಜೊತೆ ಕೂಡ ನೀವು ಒಂದು ತೆರೆಯನ್ನು ಹಂಚ್ಕೊಂಡಿದ್ದೀರಾ. ಅಲ್ಲಿ ಮತ್ತು ಈ ಕನ್ನಡದ ಒಂದು ಸಿನಿಮಾ ಇದ್ರ ಜಗತ್ತು ಬಗ್ಗೆ ಸ್ವಲ್ಪ ಹೇಳಿ ಹೇಳಿ ತಿಳಿಸ್ಬೇಕು ನಿಮ್ಮ ಅನ್ನೋ ಅನುಭವ.
ನಾನು ಮೊದಲನೇ ಸಿನಿಮಾ ತೆಲುಗುನಲ್ಲಿ ಮಾಡಿದ್ದು, ಸಿನಿಮಾ ಬಂಡಿ ಅಂತ. ಅದು ಕೂಡ ನನಗೆ ಸಿಕ್ಕಿದ್ದು ರಂಗಭೂಮಿ ಮುಖಾಂತರ.
ಪೇಮೆಂಟ್ ವಿಷಯನೂ ತುಂಬ ಜನ ಮಾತಾಡ್ತಾರೆ, ನಿಮ್ಗೆ ಆಪರ್ಚುನಿಟಿ ಕೊಡೋದೇ ದೊಡ್ಡದು ಅಂತ ಹೇಳೋ ಟೋನಲ್ಲಿ ಇರುತ್ತೆ.
ಹ್ಮ್
ಕೆಲವೊಂದೊಂದು ನೋಡ್ಕೊಳ್ಳೋದು ಅಲ್ಲಿ ಸರಿ ನೋಡ್ಕೊಳ್ಳಲ್ಲ ಟ್ರೀಟ್ಮೆಂಟು, ಅದ್ರ ಬಗ್ಗೆ ಹೇಳಿ. ತೆಲುಗಲ್ಲಿ ಹೆಂಗಿದೆ?
ಕಲರ್ ಡಿಸ್ಕ್ರಿಮಿನೇಷನ್ನು ಮತ್ತು ಹಿನ್ನೆಲೆ ನೋಡ್ತಾರೆ ಮೇಯ್ನಾಗಿ.
ಹ್ಞೂ
ಹಂಗಿದ್ರೂ ಇವಾಗ ಮಲಯಾಳಮಲ್ಲಿ ಯಾವ ಥರ ಅವರು ಸೈಜ್ ನೋಡಲ್ಲ, ಅವರು ಇದು ನೋಡಲ್ಲ, ಬ್ಯೂಟಿ ನೋಡಲ್ಲ, ಟ್ಯಾಲೆಂಟ್ ನೋಡಿ ಕ್ಯಾರ ಕ್ಯಾರೆಕ್ಟರ್ ತಕ್ಕಂಗೆ ಇದು ಮಾಡ್ತಾರೆ.
ಆ ಕ್ಯಾರೆಕ್ಟ್ರಿಗೆ ತಕ್ಕಂತೆ ಹೆಂಗೆ ಬೇಕು ಅದನ್ನು ಇದು ಮಾಡ್ತಾರೆ.
ಆ ಥರ ಇಲ್ಲ ನಮ್ಮಲ್ಲಿ. ಗುರುಗಳು ಶಿಷ್ಯರನ್ನ ತಯಾರು ಮಾಡೋದು ಅಂತ ಹೇಳ್ತಾರಲ್ಲ ಒಂದು ವಿಷಯ, ಶಿಷ್ಯರನ್ನ ತಯಾರು ಮಾಡ್ತಿಲ್ಲ ಅವರು, ಗುಲಾಮರನ್ನ ತಯಾರು ಮಾಡ್ತಾರೆ.
ನಮಸ್ತೆ ವೀಕ್ಷಕರೇ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಮನೋಜ್. ಇಂದು ಕನ್ನಡ ಕೋಗಿಲೆ ಖ್ಯಾತಿಯ ಉಮಾ ವೈಜಿಯವರು ನಮ್ಮ ಜೊತೆ ಇದ್ದಾರೆ. ಜನಪದ ಹಾಡುಗಾರರು, ಸಿನಿಮಾ ನಟರು ಹಾಗೂ ರಂಗಭೂಮಿಯಲ್ಲೂ ಕೂಡ ತಮ್ಮದೇ ಆದ ಒಂದು ಕಾರ್ಯಗಳನ್ನು ಮುನ್ನಡೆಸ್ಕೊಂಡು ಹೋಗ್ತಿದ್ದಾರೆ. ಅವ್ರನ್ನ ಪ್ರೀತಿಯ ಸ್ವಾಗತವನ್ನು ಮಾಡೋಣ. ನಮಸ್ತೆ
ನಮಸ್ತೆ.
ಉಮಾ ವೈಜಿಯವರೇ, ಮೂಲತಃ ಕೋಲಾರ ಜಿಲ್ಲೆಯವರು. ನಿಮ್ಮ ಈ ಸಿನಿಮಾ ಪಯಣಕ್ಕಾಗಿರ್ಬೋದು ಅಥವಾ ಈಗ ಕನ್ನಡ ಕೋಗಿಲೆ ಖ್ಯಾತಿಯ ಆ ಒಂದು ಕಾರ್ಯಕ್ರಮದ ಮೂಲಕ ಬಂದ್ರಿ, ನಿಮ್ಮ ಹಿನ್ನೆಲೆ ಹೇಗಿತ್ತು, ನಿಮ್ಮ ಊರು, ನೀವು ಹುಟ್ಟಿದ್ದು, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ಕೊಡಿ.
ಮೊದಲನೇದಾಗಿ ನಮಸ್ಕಾರ.
ನಾನು ಕೋಲಾರ ಜಿಲ್ಲೆಯವಳು, ಬಂಗಾರಪೇಟೆ ತಾಲೂಕು ಬೋಡೇನಹಳ್ಳಿ ಅಂತ ನಮ್ಮ ಹಳ್ಳಿ ಹೆಸರು.
ಹ್ಞೂ
ನಾನು ಮೂಲತಃ ಜಾನಪದ ರಂಗಭೂಮಿಯಿಂದ ಬಂದವಳು ಅಂತ ತುಂಬ ಸ್ಪಷ್ಟವಾಗಿ ಹೇಳ್ಬೋದು.
ಓಕೆ.
ಯಾಕೆ ಅಂತಂದರೆ ನಮ್ಮ ಗಡಿ ಭಾಗದಲ್ಲಿ ಬುರಕಥ ಫಾರ್ಮ್ ಇದೆಯಲ್ಲ, ಹರಿಕತೆ ಥರ, ಆ ಫಾರ್ಮಲ್ಲಿ ಹಲವಾರು ನಾಟಕಗಳು, ಕಂಪನಿ ನಾಟಕಗಳು ಈ ಥರದ್ದೆಲ್ಲ ನಡೆಯುತ್ತೆ.
ಹ್ಞೂ
ನಾನು ಸಣ್ಣವಳಿರ್ಬೇಕಾದ್ರೇ ವದ್ದಿಕೆ ಅಂತ ಹೇಳ್ತಾರೆ ತೆಲುಗುನಲ್ಲಿ ಪದ, ಅಂದರೆ ತಾಲೀಮನ್ನು ವದ್ದಿಕೆ ಅಂತ ಹೇಳ್ತಾರೆ ನಮ್ಮ ಆಡು ಭಾಷೆಯಲ್ಲಿ.
ಓಕೆ. ಹ್ಞೂ
ಅದನ್ನು ಊರಿನ ಮಧ್ಯಭಾಗದಲ್ಲಿ ಭಜನೆ ಗುಡಿ ಹತ್ರ ಮಾಡಬೇಕಾದ್ರೆ ನಾನು ಅಲ್ಲಿ ಹೋಗಿ ಕೇಳಿಸ್ಕೊಳ್ತಿದ್ದೆ, ಕುಣಿತಿದ್ದೆ, ಅವರು ಅವ್ರನ್ನ ಅಬ್ಸರ್ವೇಷನ್ ಮಾಡ್ತಿದ್ದೆ, ತುಂಬ ಅಂದರೆ ಅನುಕರಣೆ ಮಾಡ್ತಿದ್ದೆ ಜಾಸ್ತಿ. ಅದನ್ನು ನೋಡಿ ಚೆನ್ನಾಗಿ ಇವಳು ತಾಳಕ್ಕೆ ಸರಿಯಾಗಿ ಕುಣಿತಾಳಲ್ವಾ, ಮತ್ತು ಧ್ವನಿನೂ ಚೆನ್ನಾಗಿದೆ, ಹಾಡ್ತಾಳೆ ಅಂತೇಳಿ ಜಾನಪದ ರಂಗಭೂಮಿಯಲ್ಲಿ ಸ ಸ್ಯಾಸಿ ಚಿನ್ನಮ್ಮ ಅಂತ ಗ್ರಾಂಥಿಕ ಭಾಷೆಯಲ್ಲಿ ಬರೀತಾರೆ.
ಹೌದು.
ತೆಲುಗುನಲ್ಲಿ ಸಾಸುಲ ಚಿನ್ನಮ್ಮ ಅಂತ ನಾಟಕದ ಹೆಸರು.
ಹ್ಞೂ
ಅದರಲ್ಲಿ ಮದುವೆ ಆಗೋ ತನಕ ಒಂದು ಹೆಣ್ಣಿನ ಪಾತ್ರ ಇದೆ, ಆಕೆ ಹರಿಭಕ್ತಳಾಗಿರ್ತಾಳೆ. ಸೊ ಆ ಒಂದು ಪಾತ್ರನ ನೋಡಿ ತುಂಬ ನನಗೆ ಇಷ್ಟ ಆಯಿತು ಆ ಪಾತ್ರ.
ಓಕೆ.
ಸೊ ಆ ಒಂದು ಪಾತ್ರದ ಮುಖೇನ ನಾನು ಹಾಡುಗಳನ್ನು ಅಂದರೆ ಕಲಿಯೋಕ್ಕೆ ಶುರು ಮಾಡಿದ್ದು, ಮತ್ತು ಅದನ್ನು ಮುಂದುವರಿಸಿದ್ದು. ಅದಕ್ಕೂ ಮುಂಚೆ ನಮ್ಮ ಮನೆಯಲ್ಲೇ ವಾತಾವರಣ ಇತ್ತು, ನಮ್ಮ ತಾಯಂದರು ಎಲ್ಲ ಹಾಡೋರು. ಸೊ ಆ ಹಾಡುಗಾರಿಕೆ ಅನ್ನೋದು ರಕ್ತಗತವಾಗಿಯೂ ನಮ್ಮ ಸುತ್ತಮುತ್ತಲ ವಾತಾವರಣದಲ್ಲಿ ಸೇರ್ಕೊಂಡ್ಬಿಟ್ಟಿದೆ.
ಓಕೆ. ಅದೇ ಜನಪದರ ಬಗ್ಗೆ ಕುರಿತೋದದಿಯಂ ಕಾವ್ಯ ಪ್ರಯೋಗ ಮತಿಗಳಂತ ಇದೆ. ಈ ಜನಪದ ಅದ್ರದ ನಾ ಇದ್ರ ಇದನ್ನ ಜಾಸ್ತಿ ಇಲಾಬ್ರೇಟ್ ಮಾಡೋಕ್ಕಿಂತ ಮುಂಚೆ ಒಂದು ಹಾಡು ಮುಖಾಂತರ ನೀವು ಒಂದು ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಪಯಣನ ನಾವು ಮುಂದುವರ್ಸೋಣ. ಒಂದು ಹಾಡು ಹೇಳಿ ಅದಕ್ಕೆ.
ಯಾರಿಗೆ ಯಾರಿಲ್ಲ ದಾರಿಗೆ ಕೊನೆ ಇಲ್ಲ, ಯಾರಿಗೆ ಯಾರಿಲ್ಲ ದಾರಿಗೆ ಕೊನೆ ಇಲ್ಲ, ಜಾಲಿಯ ಮರದಡಿ ನೆರಳಿಲ್ಲ ಮಗಳೇ, ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ. ಇದು ನಮ್ಮ ತಾಯಿ ನನಗೆ ಪ್ರಾರಂಭದಲ್ಲಿ ಅಂದರೆ ಅವ್ರು ಹಾಡ್ತಿದ್ರು, ಅದನ್ನು ನಾನು ನೋಡಿ ಕಲ್ತ್ಕೊಂಡಿದ್ದು.
ಸರಿ.
ಸಾಮಾನ್ಯವಾಗಿ ಜೊತೇಲಿರ್ಬೇಕಾದ್ರೆ ಹೇಳ್ತಿದ್ದಿದ್ದೇ ಇದು, ಯಾರಿಗೆ ಯಾರಿಲ್ಲ, ನಿನ್ನ ಪಾಡಿಗೆ ನೀನು ನೀನೇ ಬೆಳಿಬೇಕು, ನೀನೇ ಬದುಕಬೇಕು ಅಂತ ಹೇಳ್ತಿದ್ರು ಅವರು.
ಅದೇ ನಿಮ್ಮ ತಾಯಿ ಹೇಳಿದಾಗೆ ನೀವು ಕೂಡ ಒಬ್ಬಂಟಿಯಾಗೆ ಕಷ್ಟ, ಹಲವಾರು ಕಷ್ಟಗಳನ್ನು ನೋಡಿ, ತಂದೆ ಇರಲಿಲ್ಲ ಅಂದರೆ ಮುಂಚೆಯಿಂದನೂ ನಿಮಗೆ ಸಪೋರ್ಟಾಗೂ ಇರಲಿಲ್ಲ. ಅದೆಲ್ಲ ನೀವು ಬೆಳೆದು ನೀವು ಆದಿಮ ಅನ್ನೋ ಒಂದು ಸಂಸ್ಥೆಗೆ ಬಂದ್ರಿ. ಅಲ್ಲಿ ನಿಮಗೆ ಯಾವ ಥರ ಒಂದು ವಿದ್ಯೆ ಸಿಕ್ತು?
ಅಂದರೆ ಇವಾಗ ನಮ್ಮ ಹಳ್ಳಿ ಭಾಗದಲ್ಲಿ ಟೀಚರ್ ಆದರೆ ಒಂದು ದೊಡ್ಡ ಜಾಬ್ ಅದು ಆ್ಯಕ್ಚುಲಿ.
ಹ್ಮ್
ಅದಕ್ಕೆ ಪಿ ಯು ಸಿ ಆದ ತಕ್ಷಣ ಏನು ಮಾಡ್ತೀವಿ, ಕ್ವಾಲಿಟಿ ಎಜುಕೇಷನ್ ಇರಲ್ಲ ಮೊದಲನೇದಾಗಿ. ಅಂದರೆ ಇಂಗ್ಲೀಷ್ ಆಗಿರ್ಬೋದು, ಮ್ಯಾಥ್ಸ್ ಬಗ್ಗೆ ಅಂದರೆ ತುಂಬ ಒಂಥರ ಬೆಟ್ಟ ಅಂತ ತಿಳ್ಕೊಂಡಿರ್ತೀವಿ ನಾವು ಅದನ್ನು.
ಹ್ಮ್
ಸೊ ಆ ಸಂದರ್ಭದಲ್ಲಿ ಎಲ್ಲರೂ ಏನು ಮಾಡ್ತಾರೆ, ಡಿ ಎಡ್ ಡಿ ಎಡ್ ಅಂತ <laughs> ನುಗ್ತಾರೆ ಡಿ ಎಡ್ಗೆ. ಡಿ ಎಡ್ ಮಾಡೋ ಅಂಥ ಸಂದರ್ಭದಲ್ಲಿ ಕ್ಯಾಂಪು ಅವು ಇವು ಜಾಸ್ತಿ ಇರ್ತವೆ ಅಲ್ವಾ. ಆವಾಗ ಆದಿಮ ಅಂತ ಒಂದು ಸಾಂಸ್ಕೃತಿಕ ಸಂಸ್ಥೆ ಇದೆ, ಅಲ್ಲಿ ಕ್ಯಾಂಪ್ ಹಾಕೋಣ ಅಂತ ಹೇಳ್ಬಿಟ್ಟು ಚರ್ಚೆ ಆಯಿತು.
ಕೊಟ್ಕನಹಳ್ಳಿ ರಾಮಯ್ಯ ಸರ್ ಅವರು ಮುನ್ನಡೆಸ್ತಿದ್ರು ಅವಾಗ ನೀವಿದ್ದಾಗ.
ಹೌದು, ಆವಾಗ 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 ಅಲ್ಲಿ ಹೋದ್ಮೇಲೆ, ಅಂದರೆ ಅದಕ್ಕೂ ಮುಂಚೆ ನಾನು ಹಾಸ್ಟೆಲಲ್ಲಿ ಇರಬೇಕಾದ್ರೆ ಹಲವಾರು ಸಲ ಹೋಗಿದ್ದೆ ನಾನು ಅಲ್ಲಿಗೆ.
ಹ್ಮ್
ಪ್ರತಿ ಹುಣ್ಣಿಮೆಗೆ ನಾಟಕಗಳು ನಡೀತಿತ್ತು, ನೀನಾಸಮ್ಮಿಂದ ನಾಟಕಗಳು ಬರ್ತಿದ್ವು.
ಹುಣ್ಣಿಮೆ ಹಾಡು ಅನ್ನೋ ಒಂದು ಕಾರ್ಯಕ್ರಮ ಮಾಡ್ತಿದ್ರು ಅವಾಗ.
ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವಂಥ ಒಳ್ಳೆ ಒಳ್ಳೆ ನಾಟಕಗಳನ್ನ ಅಲ್ಲಿ ಕರೆಸೋರು, ಪ್ರದರ್ಶನ ಮಾಡಿಸೋರು. ಅಲ್ಲದೆ ಸ್ಥಳೀಯವಾಗಿ ಏನೇನು ಕಲಾ ಪ್ರಕಾರಗಳಿದಾವೆ, ಭಜನೆ ಮುಂತಾದವುಗಳು, ಇವುಗಳನ್ನೆಲ್ಲ ಅಲ್ಲಿ ಪ್ರದರ್ಶನ ಮಾಡಿಸೋರು. ಆವಾಗ ನಾನು ಅಲ್ಲಿ ಹೋಗಿ ಅದು ನನಗೆ ಆಸಕ್ತಿ ಮೂಡಿ ಅಲ್ಲಿ ಸರಿ ಸರಿ ಇಲ್ಲಿ ಮಾಡೋಣ ಅಂತೇಳಿ ಎಲ್ಲರೂ ಚರ್ಚೆ ಮಾಡಿ ಕ್ಯಾಂಪ್ಗಲ್ಲಿ ಹಾಕಿದ್ರು. ಒಂದು ಹತ್ತರಿಂದ ಹದಿನೈದು ದಿವಸ ತನಕ ನಾವು ಅಲ್ಲಿ ಕ್ಯಾಂಪಲ್ಲಿದ್ವಿ. ಆವಾಗ ಸರಿ ಇಲ್ಲಿಗೆ ಬರೋಣ, ಡಿ ಎಡ್ ಆದಮೇಲೆ ಇಲ್ಲಿಗೆ ಬರೋಣ, ಏನು ಕಲಿಯೋಕ್ಕಿರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಗೆ ಬಂದಿದ್ದು.
ಓಕೆ,
ಆಮೇಲೆ ಬಂದೋಳು ಜೊತೆ ಬರೀ ಅದಕ್ಕೋಸ್ಕರನೇ ಇರಲಿಲ್ಲ, ಡಿಗ್ರಿಗೆ ಜಾಯಿನ್ ಆಗಿಬಿಟ್ಟಿದ್ದೆ. ಮತ್ತು ಎಜುಕೇಷನ್ ಇಲ್ಲ, ಎಜುಕೇಷನ್ ಜೊತೆಗಿಲ್ಲದೆ ನಮ್ಮನ್ನು ಫ್ರೀಯಾಗಿ ಯಾರು ಬಿಡಲ್ಲ ಮನೇಲಿ. ಓದ್ತಿಲ್ವಲ್ಲ, ಅಲ್ಯಾಕಿರ್ತೀಯ ಇಲ್ಯಾಕಿರ್ತೀಯ, ಇವಾಗ ಹಾಸ್ಟೆಲ್ ಒಂದಿರುತ್ತೆ ಓದ್ತಿರ್ಬೇಕಾದ್ರೆ, ಇಲ್ಲ ಅಂದರೆ ಅಲ್ಲೇನಕ್ಕಿರ್ತೀಯ ಇಲ್ಲೇನಕ್ಕಿರ್ತೀಯ ಮನೆ ಬಿಟ್ಟು ಅನ್ನೋ ಒಂದು ಇದಿರುತ್ತಲ್ವ.
ಅದೇ ಆ ಮೂಲಕ ನೀವು ರಂಗಭೂಮಿಗೆ ಒಲವಾಯಿತು, ನೀನಾಸಂಗೆ ಹೋದ್ರಿ, ಅಲ್ಲಿಂದ ಒಂದು ಪದವೀಧರೆ ಆಗಿ ಹೊರಗೆ ಬಂದ್ರಿ.
ಹೌದು.
ಅದಾದ್ಮೇಲೆ ಈಗ ಈ ಒಂದು ವಾಹಿನಿಯಲ್ಲಿ ಕನ್ನಡ ಕೋಗಿಲೆ ಅಂತ ಇದಕ್ಕೆ ಹೋಗ್ತೀರಾ, ಅಲ್ಲಿಂದ ನಿಮ್ಮದು ಬದಲಾವಣೆ ಹೇಗಾಯಿತು? ಅಲ್ಲಿಂದ ಒಂದು ಜೀವನದ ಒಂದು ಯಾವ ಥರ ಸಮತೋಲವಾಗ ಇತ್ತ? ಅದ್ರ ಹಿಂದೆ ನೀವು ಭಾಳ ಕಷ್ಟ ಅನುಭವಿಸಿದ್ರಿ, ಅದನ್ನು ನೋ ನೋಡಿದ್ದೀನಿ, ಕೇಳಿದ್ದೀನಿ ಕೂಡ. ಆ ಜಿ ಕ ಅದು ಆ ಚಾನಲಿಂದ ಹೋದಾದ್ಮೇಲೆ ನಿಮ್ಗೆ ಹೇಗಿತ್ತು?
ನನಗೆ ಅಂದರೆ ಹಿಂಗೆ ಹೋಗಬೇಕು ಅಂತ ಯಾವುದೇ, ಅಲ್ಲಿಗೆ ಹೋಗಬೇಕು ಅಂತ ಯಾವುದೇ ಆಸಕ್ತಿ ಆಗಲಿ ಅದ್ರ ಬಗ್ಗೆ ವಿಷಯ ಆಗಲಿ ನನ್ಗೆ ಗೊತ್ತೇ ಇರಲಿಲ್ಲ. ನೀನಾಸಂ ಮುಗಿಸಿ ಕುರುಕ್ಷೇತ್ರ ನಾಟಕ ಅದು ತಿರುಗಾಟ ಮಾಡ್ತಿದ್ವಿ ನಾವು. ಆ ಸಂದರ್ಭದಲ್ಲಿ ನನ್ನ ಅಂದರೆ ಮ್ಯೂಸಿಕಲ್ ಪ್ಲೇ, ಅದು ಸಂಗೀತ ನಾಟಕ ಆಗಿರೋದ್ರಿಂದ ನಾನು ರುಕ್ಮಿಣಿ ಮತ್ತು ಗಾಂಧಾರಿ ಪಾತ್ರ ಮಾಡ್ತಿದ್ದೆ. ಸಾಮಾನ್ಯವಾಗಿ ಕಂಪನಿ ನಾಟಕಗಳಲ್ಲಿ ಎಲ್ಲರೂ ಎಲ್ಲ ಹಾಡುಗಳು ಹೈ ಪಿಚ್ಚಲ್ಲಿ ಇರುತ್ತೆ, ಕಂದ ಪದ್ಯಗಳೆಲ್ಲ ಹಾಡಬೇಕಾದ್ರೆ.
ಹೌದು,
ಆವಾಗ ಹಾಡೋದು ನೋಡಿ ನಮಗೆ ಅಕ್ಷತಾ ಪಾಂಡವಪುರ ಅವರು ಸಜೆಸ್ಟ್ ಮಾಡಿದ್ದು ಅಲ್ಲಿಗೆ. ಅಂದರೆ ನಿರ್ಮಲಾ ಚೆನ್ನಪ್ಪ ಅಂತ ಇದ್ದಾರೆ, ಅವರು ಆ್ಯಕ್ಟ್ರು ಮೂಲತಃ, ಇವಾಗ ಪ್ರೊಡ್ಯೂಸರ್ ಅವರು, ನಮ್ಮ ಕನ್ನಡ ಕೋಗಿಲೆ ಕೂಡ ಪ್ರೊಡ್ಯೂಸರ್ ಆಗಿದ್ದರು. ಅವರು ಯಾರಾದರೂ ಇದ್ದಾರಾ ಈ ಥರ ಆರ್ಟಿಸ್ಟು ಹಾಡೋರು ಇದ್ದಾರಾ ಅಂತ ಕೇಳಿದಾಗ ನನ್ನ ಬಗ್ಗೆ ಹೇಳಿದ್ರಂತೆ. ಸೊ ಹಾಗಾಗಿ ನಾನು ಕನ್ನಡ ಕೋಗಿಲೆಗೆ ಆಡಿಷನ್ ಕೊಡದೆ ಆಕಸ್ಮಿಕವಾಗಿ ಸಡ ಡೈರೆಕ್ಟ್ ಮೆಗಾ ಆಡಿಷನ್ ಹೋಗಿದ್ದು. ಆಮೇಲೆ ಸಿನಿಮಾ ಹಾಡುಗಳು ಅಷ್ಟೊಂದು ನನಗೆ ಬರ್ತಿರ್ಲಿಲ್ಲ. ಅಲ್ಲಿ ಹೋಗಿ ಆದಮೇಲೆ ಮೊದಲನೇ ಜಾನರು ಫಿಲ್ಮಿ ಫೋಕ್ ಹಾಡಿದ್ದು ನಾನು.
ಚೆಲ್ಲಿದರು ಮಲ್ಲಿಗೆಯನ್ನ ಫಿಲ್ಮಿ ಫೋಕ್ ಸ್ಟೈಲಲ್ಲಿ ಏನು ಕಂಪೋಸ್ ಮಾಡಿದರೆ ಆ ಶೈಲಿಯಲ್ಲಿ ಹಾಡಿ, ತದನಂತರ ಎಲ್ಲ ಹಾಡುಗಳನ್ನು ಕಲ್ತು ಕಲ್ತು ನಾನು ಹಾಡಿದ್ದು.
ಓಕೆ,
ಸೊ ಸೆಮಿಫೈನಲ್ ತನಕ ಉಳ್ಕೊಂಡಿದ್ದಿದ್ದೆ ಹೆಚ್ಚು ನಾನು.
ಅದೇ ನೀವು ಹೇಳ್ತಾ ಕಂಪ್ನಿ ನಾಟಕ ಅದ್ರಷ್ಟು ಅದ್ರದ್ದೊಂದು ಟೋನೇ ಬೇರೆ ಇದೆ, ಹೈ ಪಿಚ್ಚು, ಅದ್ರದ್ದೊಂದು ನಮ್ಮ ವೀಕ್ಷಕರಿಗೆ ಅದೊಂದು ಜಲಕ್ ಅದರ ಒಂದು ಪದ್ಯ ಹಾಡ್ಬೋದಾ, ಕಂದ ಪದ್ಯ?
ಹೌದು, ಖಂಡಿತ. ಛಲವೇ ಬಲವೆಂದು ನಂಬಿ ನಡೆವ ಕುವರ ನೀನು, ಛಲಕ್ಕಾಗಿ ಬಾಳ್ ಸವಿಸುವ ಧೀರ ನೀನು, ರಣದೋಳ್ ಸಾಹಸದಿಂ ಮೆರೆದು, ರಣದೋಳ್ ಶತ್ರುಗಳನ್ನು ಸದೆ ಬಡಿದು ಬಾರೋ ಬಾರೆನ್ನ ಕಂದ. ಆ ಆ
ಆಯ್ತು, ತುಂಬ ಚೆನ್ನಾಗಿತ್ತು. ಹೀಗೆ ಈಗ ರಂಗಭೂಮಿ ಆಗಿರ್ಬೋದು, ಎಲ್ಲ ಗಂಡ ಗಂಡಸರ ಒಂದು ಆಳ್ವಿಕೆ ಜಾಸ್ತಿ ಇದೆ. ನಿಮಗೆ ಈಗ ಈಗ ಸಿನಿಮಾದಲ್ಲೂ ಇದ್ದೀರಾ, ಹಲವಾರು ಸಿನಿಮಾಗಳು, ತೆಲುಗುಲು ಒಂದು ನಾಲ್ಕು ಸಿನಿಮಾ ಮಾಡಿದ್ದೀರಾ, ಕನ್ನಡದಲ್ಲೂ, ಮತ್ತು ಮಲಯಾಳಂನ ಖ್ಯಾತ ಫಹದ್ ಫಾಜಿಲ್ ಅವ್ರ ಜೊತೆ ಕೂಡ ನೀವು ಒಂದು ತೆರೆಯನ್ನು ಹಂಚ್ಕೊಂಡಿದ್ದೀರಾ. ಅಲ್ಲಿ ಮತ್ತು ಈ ಕನ್ನಡದ ಒಂದು ಸಿನಿಮಾ ಇದ್ರ ಜಗತ್ತು ಬಗ್ಗೆ ಸ್ವಲ್ಪ ಹೇಳಿ ಹೇಳಿ ತಿಳಿಸ್ಬೇಕು ನಿಮ್ಮ ಅನ್ನೋ ಅನುಭವ.
ನಾನು ಮೊದಲನೇ ಸಿನಿಮಾ ತೆಲುಗುನಲ್ಲಿ ಮಾಡಿದ್ದು, ಸಿನಿಮಾ ಬಂಡಿ ಅಂತ.
ಹ್ಞೂ
ಹೊಸ ಡೈರೆಕ್ಟ್ರು, ಹೊಸ ಟೀಮು. ಅದು ಕೂಡ ನನಗೆ ಸಿಕ್ಕಿದ್ದು ರಂಗಭೂಮಿ ಮುಖಾಂತರ. ಅಂದರೆ ನಾನು ರಂಗಶಂಕರದಲ್ಲಿ ಡೈರೆಕ್ಟರ್ ವರ್ಕ್ಶಾಪ್ ಮುಗಿಸಿ ನನ್ನ ನಾಟಕ ಶಂಕರ್ನಾಗ್ ಫೆಸ್ಟಿವಲ್ಗೆ ಸೆಲೆಕ್ಟ್ ಆಗಿತ್ತು, ಒಂದು ಶಹರದ ಸುತ್ತ ಅಂತ ಆ ನಾಟಕದ ಹೆಸರು.
ಹಾಂ ಹಾಂ
ಆ ನಾಟಕವನ್ನು ನಾನು ನಿರ್ದೇಶನ ಮಾಡಿದ್ದು. ಒಂದು ಭಾನುವಾರ ಬಂದಿತ್ತು ಆ ಡೇಟ್ ನನಗೆ. ಆ ಭಾನುವಾರ ದಿವಸ ಎಲ್ಲರೂ ನೋಡ್ಲಿಕ್ಕೆ ಬಂದಿದ್ರು. ಅದರಲ್ಲಿ ಆ ಸಿನಿಮಾದಲ್ಲಿ ಕೆಲಸ ಮಾಡುವಂಥ ಒಬ್ಬ ಆಕೆನೂ ಬಂದಿದ್ಲು, ಕೃಷ್ಣ ಪ್ರತ್ಯೂಷ ಅಂತ ಹೇಳಿಬಿಟ್ಟು. ನೋಡಿ ನೀವು ಚೆನ್ನಾಗಿ ಮಾಡಿದ್ರಿ, ಮಾಡಿಸಿದ್ರಿ ನಾಟಕ, ಮತ್ತು ನಿಮ್ಮ ಧ್ವನಿ ಎಲ್ಲ ಚೆನ್ನಾಗಿತ್ತು ಅಂತೆಲ್ಲ ಮಾತಾಡಿಸಿ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋದರು.
ಹ್ಞೂ
ಆರು ತಿಂಗಳಾದ್ಮೇಲೆ ಮತ್ತೆ ನಾನು ಆದಿಮದಲ್ಲೇ ರಾಮಯ್ಯ ಸರ್ ಕಡೆ ವರ್ಕ್ ಮಾಡ್ತಿದ್ದೆ. ಆವಾಗ ಕಾಲ್ ಬಂತು, ಈ ಥರ ಒಂದು ಸಿನಿಮಾದಲ್ಲಿ ನೀವು ಆ್ಯಕ್ಟ್ ಮಾಡಬೇಕು, ರೆಡಿ ಇದ್ದೀರಾ ಅಂತ. ಆಗಬಹುದು ಅಂತಂದೆ. ಹಾಗಿದ್ರೆ ನಾನೊಂದು ನಾಲ್ಕು ಲೈನ್ ಡೈಲಾಗ್ ಕೊಡ್ತೀನಿ, ಅದನ್ನು ವೀಡಿಯೋ ಮಾಡಿ ಕಳಿಸಿ, ನಿಮ್ಮ ತೆಲುಗು ಬರುತ್ತಾ ಅಂತ ಕೇಳಿದ್ರು. ಅಫ್ಕೋರ್ಸ್ ಬರುತ್ತೆ ಅಂತ ಹೇಳಿದೆ. ಆವಾಗ ಆ ತೆಲುಗು ಸ್ಲ್ಯಾಂಗಲ್ಲಿ ಆ್ಯಕ್ಟ್ ಮಾಡಿ ಕಳಿಸಿ ಅಂತ ಹೇಳಿದ್ರು. ವೀಡಿಯೋ ಮಾಡಿ ಕಳಿಸ್ದೆ, ಸೆಲೆಕ್ಟ್ ಆಯಿತು. ಸೊ ನನ್ನ ಮೊದಲನೇ ಡೆಬ್ಯೂ ಅದು. ತುಂಬ ಚೆನ್ನಾಗಿ ಸಕ್ಸಸ್ ಆಯಿತು. ಆವಾಗ ಅವರ ಆಸೆ ಏನಂತಂದರೆ ಥಿಯೇಟ್ರಲ್ಲಿ ರಿಲೀ ರಿಲೀಸ್ ಮಾಡಬೇಕು ಅಂತಿತ್ತು ಅವ್ರಿಗೆ. ಅಂದರೆ ಚೆನ್ನಾಗಿ ಅದು ತುಂಬ ಆಸೆ ಇತ್ತು, ತುಂಬ ಗ್ರಾಮೀಣ ಭಾಗದ ಗ್ರಾಮೀಣ ಸೊಗಡಿನ ಕತೆ ಥಿಯೇಟ್ರಲ್ಲಿ ಬಂದರೆ ಎಲ್ಲ ನೋಡಿ ಜನ ಎಲ್ಲ ಖುಷಿ ಪಡ್ತಾರೆ, ಅಂದರೆ ಪ್ರಾದೇಶಿಕವಾಗಿ ಇಂಟೀರಿಯಲ್ ಆಗಿ ಅಂತ ಅವ್ರಿಗೆ ಆಸೆ ಇತ್ತು.
ಹ್ಞೂ ಹೌದು ಹೌದು
ಬಟ್ ಕೋವಿಡ್ ಟೈಮಲ್ಲಿ ಅದು ಸಾಧ್ಯ ಆಗಲಿಲ್ಲ. ಆವಾಗ ಓ ಟಿ ಟಿಗೆ ಕೊಟ್ಟಿದ್ದು. ಸೊ ಅದೇನಾಯಿತು, ಎಲ್ಲ ಮೇನ್ ಸ್ಟ್ರೀಮಲ್ಲಿ ಇರೋರೆಲ್ಲ ನೋಡೋಕ್ಕೆ ಶುರು ಮಾಡಿದ್ರು, ಹಲವಾರು ವಿಮರ್ಶೆಗಳನ್ನ ಬರೆದ್ರು. ಅದು ತುಂಬ ಚೆನ್ನಾಗಿ ಸ್ಪ್ರೆಡ್ ಆಯಿತು ವಿಷಯ ಮತ್ತು ಸಿನಿಮಾ ಎಲ್ಲನೂ, ಕತೆ ಎಲ್ಲ. ಸೊ ಅವಾಗ ನನಗೊಂದು ಒಳ್ಳೆ ರೆಕಗ್ನೈಸೇಷನ್ ಸಿಕ್ತು, ಅಂದರೆ ಆ್ಯಕ್ಟಿಂಗಲ್ಲಿ.
ಓಕೆ, ಈ ಥರ ಆ್ಯಕ್ಟಿಂಗ್ ಆಗಿ ಇನ್ನೂ ಒಂದು ಮೂರ್ನಾಲ್ಕು ತೆಲುಗು ಸಿನಿಮಾ ಕೂಡ ಬಂದಿದೆ ನಿಮಗೆ ಕನ್ನಡದಲ್ಲೂ.
ಹೌದು.
ಬಟ್ ನಂದು ಮೇನ್ ಪ್ರಶ್ನೆ ಏನಂದರೆ, ಈ ತೆಲುಗು ಇಂಡಸ್ಟ್ರಿ ನಾನು ಕೇಳಿದ್ದೀನಿ ತುಂಬ ಜನ ನಮ್ಮ ಗೆಳೆಯರಿಂದ, ಅಲ್ಲಿ ನಿಮ್ಮನ್ನು ಟ್ರೀಟ್ ಮಾಡೋದು ಆ್ಯಸ್ ಎ ಆ್ಯಕ್ಟರ್ ಆಗಿ, ಮತ್ತು ಕನ್ನಡ ಇಂಡಸ್ಟ್ರಿಲಿ ಒಂದು ಪೇಮೆಂಟ್ ವಿಷಯ ಬರಲಿ, ಅಲ್ಲಿರೋ ಒಂದು ಬೇರೆ ಬೇರೆ ಅನುಕೂಲಗಳು ಅಷ್ಟು ಇರಲ್ಲ. ಅದ್ರ ಬಗ್ಗೆ ನೀವು ತೆಲುಗುನೂ ಮಾಡಿದ್ದೀರಾ, ಹಂಗೆ ಕನ್ನಡದಲ್ಲೂ ಮಾಡಿರೋ ಕಾರಣ ನೀವು ಅದನ್ನು ತಿಳಿಸ್ಕೊಡ್ಬೇಕು. ಪೇಮೆಂಟ್ ವಿಷಯನೂ ತುಂಬ ಜನ ಮಾತಾಡ್ತಾರೆ, ನಿಮ್ಗೆ ಆಪರ್ಚುನಿಟಿ ಕೊಡೋದೇ ದೊಡ್ಡದು ಅಂತ ಹೇಳೋ ಥರ ಟೋನಲ್ಲಿ ಇರುತ್ತೆ.
ಹ್ಞೂ
ಕೆಲವೊಂದೊಂದು ನೋಡ್ಕೊಳ್ಳೋದು ಅಲ್ಲಿ ಸರಿ ನೋಡ್ಕೊಳ್ಳಲ್ಲ ಟ್ರೀಟ್ಮೆಂಟು. ಅದ್ರ ಬಗ್ಗೆ ಹೇಳಿ, ತೆಲುಗಲ್ಲಿ ಹೆಂಗಿದೆ?
ಅಂದರೆ ನಾನು ಮಾಡಿದ ನಾಲ್ಕು ಸಿನಿಮಾಗಳಲ್ಲಿ ನನಗೆ ಒಳ್ಳೆ ಟ್ರೀಟ್ಮೆಂಟ್ ಇತ್ತು. ಮತ್ತು ಅಷ್ಟೇ ಅವರು ಕಲೆಗೆ ಎಷ್ಟು ಬೆಲೆ ಕೊಡ್ತಾರೆ ಅಷ್ಟು ನೀಟಾಗಿತ್ತು. ನಾನು ಹೇಳೋದೇನಂತಂದರೆ, ಇವಾಗ ಇಷ್ಟು ವರ್ಷ ಇವಾಗ ಪ್ರೊಫೆಷ್ನಲಿ ಲೆಕ್ಕ ಹಾಕ್ಕೊಂಡ್ರೆ ಇವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ದು, ಇಲ್ಲಿಗೆ ಹದಿನೈದು ವರ್ಷ ಆಯಿತು. ಈ ಹದಿನೈದು ವರ್ಷದಲ್ಲಿ ನಾವು ಎಲ್ಲೆಲ್ಲಿ ನಾಟಕ ಮಾಡಿರ್ತೀವಿ, ಒಂದು ಸುಸಜ್ಜಿತವಾದಂತಹ ಒಂದು ರಂಗಮಂದಿರದಲ್ಲೂ ನಾಟಕ ಮಾಡಿರ್ತೀವಿ, ಒಂದು ಮೂರು ಅಡಿಯಷ್ಟು ದೂರ ಇರೋಂಥ ಎಡು ಬಿದ್ದರೆ ಆಡಿಯನ್ಸ್ ಇರ್ತಾರೆ, ಅಂದರೆ ಮೂರು ಅಡಿ ಅಷ್ಟೇ ಗ್ಯಾಪ್ ಗ್ಯಾಪ್ ಇರುತ್ತೆ, ಅಲ್ಲಿನೂ ನಾಟಕ ಮಾಡಿರ್ತೀವಿ.
ಅಷ್ಟು ಹತ್ತು ಸಣ್ಣ ಇದರಲ್ಲೂ ಮಾಡಿರ್ತೀರ.
ಮತ್ತೆ ಆ ಮಧ್ಯದಲ್ಲಿ ಎಲ್ಲಿ ಬೇಕು ಅಲ್ಲಿ ಮಣ್ಣೆಲ್ಲ ನಾವು ಕೈಯಿಂದ ಹಿಂಗೆ ಬಾಚಿ ಹಾಕಿ ಮಣ್ಣು ಹೊರೋದಂತ ಹೇಳ್ತಾರಲ್ಲ, ಹಾಗೆ ಮಣ್ಣು ಹೊತ್ತಿರ್ತೀವಿ. ಅಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತೆ. ಅಂದರೆ ನನ್ಗೇನು ದೊಡ್ಡ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತಲ್ಲ ನಾನು ಹೇಳೋದು ಆ್ಯಕ್ಟಿಂಗಲ್ಲಿ. ಆದರೆ ನಾವು ಒಂದು ಮಿನಿಮಮ್ ಇದು ಅಂತ ಇರುತ್ತಲ್ಲ, ಕ್ವಾಲಿಫಿಕೇಶನ್ ಅಂತ ಇರುತ್ತಲ್ವಾ, ಸೊ ಆ ಒಂದು ದೃಷ್ಟಿಯಿಂದನೇ ಪರಿಗಣಿಸಿ ಅವರು ಮಾಡಬೇಕಾಗತ್ತೆ. ಅಂದರೆ ಎಷ್ಟು ಪ್ರತಿಭೆ ಇದೆ, ವಯಸ್ಸಿನ ಅನುಗುಣವಾಗಿ, ಪ್ರತಿಭೆಗೆ ಅನುಗುಣವಾಗಿ, ಮತ್ತು ಅವ್ರಿಗೆ ಕಲೆ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಅದರ ಅದಕ್ಕೆ ಅನುಗುಣವಾಗಿ ಅವರು ಟ್ರೀಟ್ ಮಾಡಬೇಕಾಗತ್ತೆ. ನಮ್ಮಲ್ಲಿ ನನ್ನ ನಾನು ಕಂಡಿರೋ ಪ್ರಕಾರ ಮೊದಲನೇದಾಗಿ ಕಲರ್ ಡಿಸ್ಕ್ರಿಮಿನೇಷನ್ನು, ಮತ್ತು ಹಿನ್ನೆಲೆ ನೋಡ್ತಾರೆ ಮೇಯ್ನಾಗಿ.
ಹ್ಞೂ
ಹಂಗಿದ್ರೂ ಇವಾಗ ಮಲಯಾಳಮಲ್ಲಿ ಯಾವ ಥರ ಅವರು ಸೈಜ್ ನೋಡಲ್ಲ, ಅವರು ಇದು ನೋಡಲ್ಲ, ಬ್ಯೂಟಿ ನೋಡಲ್ಲ, ಟ್ಯಾಲೆಂಟ್ ನೋಡಿ ಕ್ಯಾರ ಕ್ಯಾರೆಕ್ಟರ್ ತಕ್ಕಂಗೆ ಇದು ಮಾಡ್ತಾರೆ.
ಆ ಕ್ಯಾರೆಕ್ಟ್ರಿಗೆ ತಕ್ಕಂತೆ ಹೆಂಗೆ ಬೇಕೋ ಅದನ್ನು ಇದು ಮಾಡ್ತಾರೆ
ಆ ಥರ ಇಲ್ಲ ನಮ್ಮಲ್ಲಿ. ಮೊದಲನೇದಾಗಿ ಹೌದು, ಅವರು ಹಿನ್ನೆಲೆ ನೋಡಿ ಅವ್ರನ್ನ ಎಷ್ಟು ಸಾಧ್ಯ ಆಗುತ್ತಾ ಅಷ್ಟು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ ನೋಡ್ತಾರೆ, ಫ್ರೀಯಾಗಿ ದುಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ ಅದನ್ನು ನೋಡ್ತಾರೆ.
ಕನ್ನಡದಲ್ಲಿ ಮೇಯ್ನಾಗಿ.
ಇವೆಲ್ಲ ಭಾಳ ಮನಸ್ಸಿಗೆ ನೋವಾಗುವಂಥ ವಿಷಯಗಳು. ಅಂದರೆ ಎಲ್ಲ ಪ್ರೊಡಕ್ಷನ್ ಅಲ್ಲ, ಒಂದು ತುಂಬ ಒಳ್ಳೆ ಒಳ್ಳೆ ಪ್ರೊಡಕ್ಷನ್ಸ್ ಕೂಡ ಇರ್ತವೆ. ಬಹುತೇಕ ಪ್ರೊಡಕ್ಷನ್ ಅವರು ಅಂದರೆ ಕಲರ್ ಮುಖಾಂತರನೋ ಹಿನ್ನೆಲೆ ನೋಡಿನೋ ಎಲ್ಲವೂ ನೋಡಿ ಒಂದು ರೀತಿಯಲ್ಲಿ ಅಳಿಯೋದು ಇದೆ, ಅದು ಸತ್ಯ.
ಹೀಗೆ ಇವನ್ ರಂಗಭೂಮಿಲೂ ಕೂಡ ನಿಮಗೆ ರಿಹರ್ಸಲ್ಲು, ಪೇಮೆಂಟು ಆ ವಿಷಯದಲ್ಲೂ ಕೆಲವೊಂದೊಂದು ಮಾತುಕತೆಗಳಿದೆ,
ನನ್ನ ಇದರಿಂದ ನನ್ನ ಅನುಭವದಿಂದ ಹೇಳೋದಾದರೆ, ಇವಾಗ ಹದಿನೈದು ವರ್ಷ ನಾವು ಮಾಡಿರ್ತೀವಿ ಅಂದ್ಕೊಳ್ಳಿ, ರಂಗಭೂಮಿಯಲ್ಲಿ ಕೆಲಸ ಮಾಡಿರ್ತೀವಿ.
ಅನುಭವದಿಂದ ಏನಿದೆ?
ಇವಾಗ ನಾಟಕ ಮಾಡಲಿಕ್ಕೆ ಕರೀತಾರೆ, ಒಂದು ಕ್ಯಾರೆಕ್ಟರ್ ಮಾಡಲಿಕ್ಕೆ ಕರೀತಾರೆ. ಇವಾಗ ಒಂದು ಹತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರುತ್ತೆ. ಸೊ ಒಬ್ಬೊಬ್ರಿಗೆ ವೆಹಿಕಲ್ ಬರುತ್ತೆ, ಒಬ್ಬೊಬ್ರಿಗೆ ವೆಹಿಕಲ್ ಬರಲ್ಲ. ಇವಾಗ ಓಡ್ಸೋಕ್ಕೆ ಬರಲ್ಲ, ಟೂ ವೀಲರ್ ರೈಡ್ ಮಾಡ್ಲಿಕ್ಕೆ ಬರಲ್ಲ.
ಓಡ್ಸೋದಕ್ಕೆ ಬರಲ್ಲ, ಗಾಡಿ ಓಡ್ಸೋದಕ್ಕೆ ಬರಲ್ಲ.
ಹಾಗಿರುವಾಗ ನಾವು ಮೆಟ್ರೋ ಮುಖಾಂತರನೋ ಬಸ್ ಮುಖಾಂತರನೋ ನಾವು ಹೋಗ್ಬೇಕಾಗತ್ತೆ. ಅಲ್ಲಿ ಅಟ್ಲೀಸ್ಟ್ ಇಲ್ಲ ಅಂದ್ರೆ ಇವಾಗ ಫ್ರೀ ಇದೆ ಅಂದ್ಕೊಳ್ಳಿ, ಫ್ರೀ ಬಸ್ಸಲ್ಲಿ ಬಂದ್ರೂ ಇವಾಗ ಕಮಿಟ್ಮೆಂಟ್ ಅನ್ನೋ ವಿಚಾರದಲ್ಲಿ ಟೈಮ್ ಸರಿಯಾಗಿ ಬರ್ಬೇಕು, ಟೈಮ್ ಸರಿಯಾಗಿ ಹೋಗ್ಬೇಕಾಗತ್ತೆ.
ಹ್ಞೂ
ಅವನ್ನೆಲ್ಲ ಹೊರತುಪಡಿಸಿದ್ರು ಇಲ್ಲ ಅಂದ್ರೂ ಮಿನಿಮಮ್ ಹಂಡ್ರೆಡ್ ರುಪೀಸ್ ಖರ್ಚಾಗುತ್ತೆ ಅಲ್ವಾ?
ಹೌದು,
ಒಂದು ದಿವಸಕ್ಕೆ hundred rupees up and down ಇಟ್ಕೊಂಡ್ರು ಕೂಡ, ಫ್ರೀ ಟಿಕೆಟ್ ಇದ್ರೂ, ಇವಾಗ ಫ್ರೀ ಟಿಕೆಟ್ ಇರೋದು ಆವಾಗಿನ ದಿನ ಎಲ್ಲ ಲೆಕ್ಕ ಹಾಕ್ಕೊಂಡ್ರೆ ಒಂದು ದಿವ್ಸಕ್ಕೆ ಹಂಡ್ರೆಡ್ ರುಪೀಸ್ ಖರ್ಚಾಗುತ್ತೆ. ತಿಂಗಳಿಗೆ ಎಷ್ಟಾಗುತ್ತೆ? ಮೂರು ಸಾವಿರ ಆಗುತ್ತೆ. ಸೊ ಆ ಮೂರು ಸಾವಿರ ನಾವೇ ಖರ್ಚು ಮಾಡ್ಕೊಂಡು ಒಂದು ತಿಂಗಳ ಪೂರ್ತಿ ಬೇರೆ ಏನು ಕೆಲಸ ಮಾಡದೆ ಕಮಿಟ್ಮೆಂಟ್ ಅನ್ನೋ ಒಂದು ವಿಚಾರನ ಇಟ್ಕೊಂಡು ಬೆಳಿಗಿಂದ ಸಂಜೆ ತನಕ ರಿಹರ್ಸಲ್ ಮಾಡಿ ಅದೇ ಗುಂಗಲ್ಲಿದ್ದು ಅಷ್ಟೆಲ್ಲ ಮಾಡಿದ್ರು ಫರ್ ಶೋಗೆ ಸಿಗೋದೆಷ್ಟು ದುಡ್ಡು?
ಎರಡು ಸಾವಿರ ಮೂರು ಸಾವಿರ
ಮ್ಯಾಕ್ಸಿಮಮ್ ಎರಡು ಸಾವಿರ ಅಥವಾ ಮೂರು ಸಾವಿರ ಅಲ್ವಾ? ಸೊ ಆ ಮೂರು ಸಾವಿರ ಖರ್ಚು ಮಾಡಿದ್ದೆಲ್ಲ ಅಲ್ಲೇ ಬಂದಿದ್ದೆಲ್ಲ ಅಲ್ಲೇ ಹೊಟ್ಟೋಯ್ತು.
ಅಲ್ಲೇ ಹೋಗುತ್ತೆ.
ಮೂರು ಸಾವಿರ ಏನು ಕೊಡ್ತಾರೆ ಅದು ತಿಂಗಳ ಪೂರ್ತಿ ನಾನು ಓಡಾಡಿದ್ದಕ್ಕೆಲ್ಲ ಹೊಟ್ಟೋಯ್ತು. ಬೆಂಗಳೂರಲ್ಲಿ ಹೆಂಗೆ ಉಳ್ಕೊಬೇಕು ನಾವು? ಒಂದೇನೋ ಒಂದು ಕೆಲಸ ಮಾಡಬೇಕು, ರಂಗಭೂಮಿಯಲ್ಲೇ ಕೆಲಸ ಮಾಡಬೇಕು, ಸಿನಿಮಾ ಇಂಡಸ್ಟ್ರಿಯಲ್ಲೇ ಕೆಲಸ ಮಾಡಬೇಕು ಅಂದರೆ ಹೆಂಗೆ ಉಳ್ಕೊಬೇಕು? ನಮಗೆ ಹೊಟ್ಟೆ ಇಲ್ವಾ, ಹಾಕಕ್ಕೆ ಬಟ್ಟೆ ಬೇಕು ಅಲ್ವಾ? ಸೊ ಇದು ಹೇಗೆ, ಇದ್ರ ಬಗ್ಗೆ ಯಾರು ಮಾತಾಡಬೇಕು, ಯಾರು ಚರ್ಚೆ ಮಾಡಬೇಕು ಅನ್ನೋದು ನನಗೆ ಗೊಂದಲದ ವಿಷಯ.
ಮತ್ತು ಇನ್ನೂ ಎಷ್ಟೊಂದು ಹೆಸರಾಂತ ಕೆಲವೊಂದೊಂದು ನಾಟಕ ತಂಡಗಳು ಕೂಡ ನಾವು ಕೊಡ್ತಾ ಇರೋದೇ ಹೆಚ್ಚು, ಅಂದರೆ ಪೇಮೆಂಟ್ಗಿಂತ ಪಾತ್ರ.
ಹ್ಮ್ ಅವಕಾಶ ಕೊಡ್ತಿರೋದೇ ಹೆಚ್ಚು ಅನ್ನೋ ರೀತಿಯಲ್ಲಿ ವರ್ತಿಸ್ತಾರೆ.
ಹೌದು,
ಅದು ತುಂಬಾ ತುಂಬಾ ಹೆಣ್ಮಕ್ಳಿಗೆ ನೋವು ಉಂಟು ಮಾಡುತ್ತೆ. ಹೆಣ್ಮಕ್ಳಿಗೆ ಅಂತಲ್ಲ, ಹುಡುಗರ್ನ್ ಕೂಡ ಅಷ್ಟೇ. ಅಂದ್ರೆ ಗುರುಗಳು ಶಿಷ್ಯರನ್ನ ತಯಾರು ಮಾಡೋದು ಅಂತ ಹೇಳ್ತಾರಲ್ಲ ಒಂದು ವಿಷಯ, ಶಿಷ್ಯರನ್ನ ತಯಾರು ಮಾಡ್ತಿಲ್ಲ ಅವರು, ಗುಲಾಮರನ್ನ ತಯಾರು ಮಾಡ್ತಾರೆ. ಅಂದ್ರೆ ಅವ್ರಿಗೆ ಯಾವ ರೀತಿ ಬೇಕೋ ಅವರ ಜೀವನ ನಿರ್ವಹಣೆಗೆ ಯಾವ ರೀತಿ ಎಲ್ಲ ಒಂದಷ್ಟು ಜನ ಗುಲಾಮ್ ರೀತಿಯಲ್ಲಿರೋರು ಅವ್ರಿಗೆ ಸಹಾಯ ಮಾಡ್ತಾರೋ, ಅವ್ರಿಗೆ ಒದಗಿ ಬರ್ತಾರೋ ಅಂಥವ್ರನ್ನ ಸೃಷ್ಟಿ ಮಾಡ್ತಿದ್ದಾರೆ. ತಪ್ಪಲ್ವಾ ಅದು? ಒಂದು ಕಲೆ ವಿಚಾರದಲ್ಲಿ ಯಾರಿಗೆ ಕಲೆ ಇದೆಯೋ, ಯಾರಿಗೆ ಪ್ರತಿಭೆ ಇದೆಯೋ ಅವ್ರಿಗೆ ಪ್ರೋತ್ಸಾಹ ಕೊಟ್ಕೊಂಡು ಅವ್ರ ಬೆಳವಣಿಗೆಗೆ ಪೂರಕವಾಗಿ ಆ ಕೆಲಸ ಮಾಡಬೇಕೇ ಹೊರತು ಗುಲಾಮರನ್ನ ಸೃಷ್ಟಿ ಮಾಡೋದು ತಪ್ಪು.
ಇರಬೇಕು. ಹಾಗೆ <clears throat> ನೀವು ಈ ಥರ ಈಗ ಪ್ರ ಈಗ
ಮತ್ತೆ ಇನ್ನೊಂದು ವಿಷಯ ಏನಂತಂದ್ರೆ, ತುಂಬಾ ಜಾಣ ಕುರುಡ್ರ ತರ ವರ್ತನೆ ಮಾಡೋದು. ಎಲ್ಲ ಗೊತ್ತಿರುತ್ತೆ, ಒಂಥರ ಏನು ಗೊತ್ತಿಲ್ಲದೆ ಇರೋ ತರ ಜಾಣ ಕುರುಡು. ಆಮೇಲೆ ಸಿಕ್ಕಾಪಟ್ಟೆ ಇದ್ದಾವೆ ಆ ಥರದ್ದು ಸಮಸ್ಯೆಗಳು. ಇವಾಗ ಸಿನಿಮಾ ಇಂಡಸ್ಟ್ರಿಯಲ್ಲಾಗಿರ್ಬೋದು, ರಂಗಭೂಮಿಯಲ್ಲಾಗಿರ್ಬೋದು, ಯಾವುದೇ ಕ್ಷೇತ್ರ ಆಗಿರ್ಬೋದು, ಸುಮ್ಮನೆ ಒಂದು ಆಸೆಯನ್ನ ಹುಟ್ಟಿಸಿ ಮುಂದಕ್ಕೆ ತಳ್ಳಿ ಅವರ ಆ ಆಸೆನೇ ಬಂಡವಾಳ ಮಾಡ್ಕೊಂಡು, ಅಂದರೆ ಭಾವನೆಗಳನ್ನು ಬಂಡವಾಳ ಮಾಡಿಕೊಂಡು ಅವ್ರ ಮುಖಾಂತರ ಯಾವ ರೀತಿ ಕೆಲಸ ಆಗಬೇಕು, ಈ ಸುದೀರ್ಘವಾಗಿ ಒಂದು ಆರು ತಿಂಗಳು ಪ್ಲಾನ್ ಹಾಕ್ಕೊಂಡಿರ್ಬೋದು, ಅವ್ರು ಮೂರು ತಿಂಗಳು ಪ್ಲಾನ್ ಹಾಕ್ಕೊಂಡಿರ್ಬೋದು, ಹೇಳಕ್ ಬರಲ್ಲ. ಇನ್ಯಾವುದೋ ಒಂದು ಆರು ತಿಂಗಳ ನಂತರ ಒಂದು ಕೆಲಸ ಆಗ್ಬೇಕಾಗಿ ಬಂದಿರುತ್ತೆ, ಅದಕ್ಕೆ ಅನುಗುಣವಾಗಿ ಇವ್ರಿಗೆ ಆಸೆಯನ್ನು ಹುಟ್ಟಿಸಿ ಆ ಆಸೆಯಲ್ಲೇ ಆರು ತಿಂಗಳು ಕಳೆಯೋ ಥರ ಮಾಡಿ ಅವ್ರ ಮುಖಾಂತರ ಎಷ್ಟು ಬೇಕೋ ಅವರನ್ನು ಹೀರಿ ಇಪ್ಪೆ ಮಾಡಿ ಅವ್ರಿಗೇನು ಅಟ್ಲೀಸ್ಟ್ ಅವ್ರನ್ನ ದುಡಿಸಿ ಅವ್ರನ್ನ ನೀನು ನೋಡಿ ಹಿಂಗೆ ಮಾಡು, ಈ ಥರದನ್ನ ಕಲಿ, ನೀನು ಭಾಷಾ ಸ್ಪಷ್ಟ ಸ್ಪಷ್ಟತೆನ ಇದು ಮಾಡ್ಕೊ, ನೀನು ಆಂಗಿಕವಾಗಿ ಇದನ್ನ ಕಲಿ, ಆ ಪ್ರಕಾರವನ್ನ ಕಲಿ ಅಂತ ಏನು ಹೇಳ್ಕೊಡಲ್ಲ. ಬರೀ ಇವರು ಅದೇ ನಾಟಕದಲ್ಲಿ ಒಂದು ಪಾತ್ರಕ್ಕೆ ಏನು ಹೆಂಗ್ ಆ್ಯಕ್ಟ್ ಮಾಡ್ಬೇಕು ಅಂತ ಇವರೇ ಆ್ಯಕ್ಟ್ ಮಾಡಿ ತೋರಿಸ್ಬಿಟ್ಟು ಎಲ್ಲ ಆ ಪಾತ್ರವನ್ನ ಹೆಂಗೆ ಆ ಯಥಾವತ್ತಾಗಿ ಹೆಂಗ್ ಮಾಡ್ಬೇಕು ಹಂಗ್ ಮಾಡಿ ತೋರಿಸಿದ್ರೆ ವೈಯಕ್ತಿಕ ಬೆಳವಣಿಗೆ ಏನಾಗಬೇಕು ಆ ವ್ಯಕ್ತಿದು ಅಥವಾ ಆ ಒಬ್ಬ ನಟಂದು ನಟಿಯದು ವೈಯಕ್ತಿಕವಾಗಿ ಆ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗ್ಬೇಕು, ನಾನು ಒಂದು ಉತ್ತಮ ಪ್ರತಿಭೆಯಾಗಿ ಹೊರಹೊಮ್ಮಬೇಕು ಅಂತ ಅನ್ಕೊಂಡಿರೋಳ್ಗೆ ಆಮ್, ಇದು ಹೆಂಗ್ ಸಿಗತ್ ಸಿಗುತ್ತೆ ಗೊಬ್ಬರ ಅಥವಾ ಅದಕ್ಕೆ ಬೇಕಾಗಿರೋಂಥ ಎಲ್ಲ ಇದು ಇನ್ಪುಟ್ಸ್ ಹೆಂಗ್ ಸಿಗುತ್ತೆ?
ಹಾಗೆ ಅದು ಬರಬೇಕು ಅಂತ ಮಾಡಿ ಇನ್ಪುಟ್ಸು.
ಬರೀ ದುಡಿಸ್ಕೊಳ್ಳೋದೇ ಆದ್ರೆ ಅವ್ರಿಗೇನ್ ಕಲಿಸ್ತೀರಾ ನೀವು?
ಹೌದು
ಅಂದ್ರೆ ನಾನು ಎಲ್ಲ ಸಂಸ್ಥೆಗಳದು ಅಂತ ಹೇಳ್ತಿಲ್ಲ, ಆ, ಕೆಲವು ಸಂಸ್ಥೆಗಳು ಅ- ಅಲ್ಲ ಕೆಲವು ಸಂಸ್ಥೆಗಳು ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಿದ್ದಾವೆ, ಹಲವಾರು ಸಂಸ್ಥೆಗಳು ಈ ತರ ಆ, ಅಂದ್ರೆ ಗುಲಾಮರನ್ನಾಗಿ ಮಾಡ್ಕೊಳ್ಳೋ ಅಂತ ವ್ಯವಸ್ಥೆ ಇದು ಕೆಲಸವನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು. ಅದೇ ಈಗ ಪ್ರತಿಯೊಂದು ಬೆಲೆಗಳು ಸಹ ಗಗನಕ್ಕೇರಿದೆ. ಅದರೆಲ್ಲ ಮಧ್ಯೆ ನಿಮಗೆ ಸನ್ಮಾನ ಅಂತ ಕರೀತಾರೆ, ಅದು ಓಡಾಡೋದು ಅದ್ರದ್ದೆಲ್ಲ ಭಾಳ ಕಷ್ಟ ಕಲಾವಿದರಿಗೆ. ಸನ್ಮಾನ ಅಂತ ಬಂದಿದೆ ಅನ್ನೋದು ಒಂದು ಕಡೆ ಖುಷಿ ಇದ್ರೆ, ಅಷ್ಟು ದೂರ ಹೋಗ್ಬೇಕಲ್ಲಪ್ಪ, ಊರಿಗೆ ಹೋಗ್ಬೇಕಲ್ಲಪ್ಪ ಅಂತ. ಯಾಕಂದ್ರೆ ಅವ್ರು ನಮ್ಮ ವಾಸ್ತುಸ್ಥಿತಿಗಳು ನೋಡೋಕ್ಕೆ ಅವ್ರಿಗೆ ಗೊತ್ತಾಗುತ್ತೋ ಗೊತ್ತಾಗಲ್ವೋ ಅನ್ನೋದು ನಮಗೆ ಭಾಳ ಇದಿದೆ.
ಸರ್ ಏನ್ ಗೊತ್ತಾ ಸರ್, ಅಂದ್ರೆ ಅವರು ನಮ್ಮನ್ನ ಟಿ ವಿ ಮುಖಾಂತರನೋ ಅಥವಾ ಬೇರೆ ವಾಹಿನಿಯ ಮುಖಾಂತರನೋ ನೋಡ್ಬಿಟ್ಟೆ ನಮ್ಮನ್ನ ಕರೆಯೋದವ್ರು.
ಅದರ ಅನುಭವ
ಅಂದ್ರೆ ನಮ್ಮ ನಾನು ಏನು ನಾನು ಏನು ಹಾಡ್ತೀನಿ, ನಾನು ಏನು ಆ್ಯಕ್ಟ್ ಮಾಡ್ತೀನಿ ಅಥವಾ ನನ್ನ ಹಿನ್ನೆಲೆ ಏನು ಎಲ್ಲ ಗಮನಿಸಿರ್ತಾರೆ. ಮತ್ತೆ ಕರೆಯೋದು ನಿಮ್ಗೊಂದು ಸನ್ಮಾನ ಇಟ್ಕೊಂಡಿದ್ದೀವಿ ಬರಬೇಕು ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಗೌರವಧನ ಕೂಡ ಕೊಡೋದಿಲ್ಲ. ಇವಾಗ ನಾರ್ಮಲಾಗಿ ಹೋದ್ರೆ ಬೆಲೆನೇ ಇಲ್ಲ ಆ್ಯಕ್ಚುಲಿ. ನಾವು ಇರೋದೇ ಮೊದಲೇ ಡಿ ಗ್ಲಾಮರ್ ಕಲರ್, ಅಂದರೆ ಗೋಧಿ ಬಣ್ಣ ಮೈಕಟ್ಟು.
ಮೇಕಪ್ ಎಲ್ಲ ಆಗಿ ಹ್ಮ್
ನನಗೆ ಅದ್ರ ಬಗ್ಗೆ ಏನು ಕೀಳಿರ್ಮೆ ಇಲ್ಲ, ಬಟ್ ಜನರಲಾಗಿ ಹೇಳ್ತಾ ಇರೋದು ನಾನು. ಸೊ ನಾವು ಏನಾದರೂ ನಾವು ಅರ್ಜೆಂಟಲ್ಲಿ ಆಯ್ತು ಕರೆದಿದ್ದಾರೆ ಪ್ರೀತಿಯಿಂದ ಅಂತ ಹೇಳ್ಬಿಟ್ಟು ಹೋದರೆ ನಾವು ನಮಗೆ ಅಲ್ಲಿ ಬೆಲೆ ಇರಲ್ಲ. ಒಂದು ಸ್ವಲ್ಪ ಡ್ರೆಸ್ಅಪ್ ಮಾಡಿಕೊಂಡು ನೀಟಾಗಿ ಹೋಗ್ಬೇಕಾಗತ್ತೆ. ಇವಾಗ ಒಂದು ಮಳೆ ಬರ್ತಿದೆ ಅಥವಾ ಎಲ್ಲೋ ಬಸ್ಸಲ್ಲಿ ಹೋಗ್ಬೇಕು, ಅದೆಲ್ಲ ಕಷ್ಟ ಆಗುತ್ತೆ ಸರ್. ಇವಾಗ ಒಂದು ವೆಹಿಕಲ್ ಮಾಡ್ಕೊಂಡು ಹೋದ್ರೆ ಒಂದು ಹತ್ತು ಹದಿನೈದು ಕಿಲೋಮೀಟರ್ಗೆ ಹೋಗಿ ಬರಲಿಕ್ಕೆ ಮೂರು ಸಾವಿರ ಆಗುತ್ತೆ. ನಾವೇ ಕೈಯಿಂದ ಮೂರು ಸಾವಿರ ಇಟ್ಕೊಂಡು ಹೋಗಿ ಸನ್ಮಾನ ಮಾಡಿಸ್ಕೊಂಡು ನಾವು ಬರ್ಬೇಕು ವಾಪಸ್ಸು. ಸೊ ಇದು ಯಾವ ಥರದ ಗೌರವ ಅಂತ ನನ್ಗೆ ಅರ್ಥ ಆಗಲ್ಲ.
ಅದೇ, ಯಾಕಂದರೆ ಕೆಲವೊಂದೊಂದು ಹಿಂಗೆ ಮಾಡ್ತಾರೆ ಒಬ್ಬೊಬ್ರು, ಅಷ್ಟು ಇದಿಲ್ಲದೆ ಇರೋರು ಅಥವಾ ಬೇಕಂತ ನೀವು ಹೇಳ್ದಾಗೆ ಜಾನ ಕುರುಡರು ಆ ಥರ ಎಲ್ಲ ಮಾಡ್ತಾರೆ. ಯಾಕಂದ್ರೆ ನನ್ನ ಮೇಯ್ನ್ ಉದ್ದೇಶ ಏನಕ್ಕೆ ಅಂದರೆ, ಒಬ್ರು ಕಲಾವಿದರು ಅಂತಿದ್ದಂಗೆ ಅದನ್ನು ತುಂಬ ಟೇಕನ್ ಫಾರ್ ಗ್ರಾಂಟೆಡು ಆಗಬಾರ್ದು. ಮತ್ತು ಅದ್ರ ಹಿನ್ನೆಲೆಗಳಿರುತ್ತೆ. ಯಾಕಂದರೆ ತುಂಬ ದೊಡ್ಡ ದೊಡ್ಡ ಸಿನಿಮಾ ನಟರ ಥರನೇ ಎಲ್ಲರೂ ಕಲಾವಿದರು ಇರಲ್ಲ. ಅವ್ರದ್ದು ವೈಯಕ್ತಿಕ ಸ್ಥಿತಿಗತಿಗಳು ಆರ್ಥಿಕವಾಗಿರ್ಬೋದು, ಅದನ್ನೆಲ್ಲಾನು ತಿಳ್ಕೋಬೇಕು ಅನ್ನೋದೇ ನನ್ನ ಮೇಯ್ನ್ ಉದ್ದೇಶ ಆಗಿತ್ತು.
ಖಂಡಿತವಾಗ್ಲು ಸರ್, ತುಂಬ ಒಳ್ಳೆ ಮಾತು ಹೇಳಿದ್ರಿ. ಅಂದರೆ ಇವಾಗ ಏಕಾಏಕಿ ಸ್ಟಾರ್ ಆಗಲಿಕ್ಕೆ ಯಾರೂ ಆಗಲ್ಲ. ಇವಾಗಿರೋಂಥ ಕಾಂಪಿಟೇಟಿವ್ ಯುಗದಲ್ಲಿ ಏಕಾಏಕಿ ಸ್ಟಾರ್ ಆಗಲಿಕ್ಕೆ ಯಾರ ಕೈಯಿಂದನೂ ಸಾಧ್ಯ ಆಗೋದಿಲ್ಲ. ಸೊ ಹಂತ ಹಂತವಾಗಿ ಬೆಳ್ಕೊಂಡು ಹೋಗ್ತಾ ಇರ್ತೀವಿ. ಅದರಲ್ಲೂ ಇವಾಗ ಕೆಲವೊಂದು ಪ್ರೊಡಕ್ಷನ್ ಅವರು ಅಷ್ಟೇ, ಇದು ನಮ್ಮ ಫಸ್ಟ್ ಪ್ರೊಡಕ್ಷನ್ನು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಗೆ ಮಾಡಿಕೊಡಿ ಅಂತ ಕೇಳ್ತಾರೆ, ಆ್ಯಕ್ಟ್ ಮಾಡಿಕೊಡಿ ಅಂತ ಕೇಳ್ತಾರೆ. ಸೊ ಹೇಗೆ ಇದನ್ನು ನನಗೆ ಅಕ್ಸೆಪ್ಟ್ ಮಾಡಬೇಕು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಇದರಿಂದಾಗಿ ನಾವು ಹೇಗೆ ಸರ್ವೈವ್ ಆಗಬೇಕು ಅನ್ನೋ ಪ್ರಶ್ನೆ ದೊಡ್ಡದಾಗಿ ಕಾಡುತ್ತೆ. ಅರ್ಥ ಮಾಡ್ಕೊಬೇಕು, ಯಾಕೆಂದರೆ ಅವ್ರಿಗೆ ಎಷ್ಟೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ ಆಯಾ ಕ್ಷೇತ್ರದಲ್ಲಿ, ಸಿನಿಮಾ ಆಗಿರ್ಬೋದು, ರಂಗಭೂಮಿ ಆಗಿರ್ಬೋದು, ಎಷ್ಟೋ ಎಕ್ಸ್ಪೀರಿಯನ್ಸ್ ಇರುತ್ತೆ. ಆದ್ರೂ ಅವ್ರಿಗೇನು, ಅದೇ ನಾನು ಹೇಳಿದ್ನಲ್ಲ, ಜಾಣ ಕುರುಡು. ಮತ್ತು ಮತ್ತೆ ಇನ್ನೊಂದು ವಿಷಯ ಇದೆ, ನಾನು ಅಂದರೆ ಒಗಟೊಗಟಾಗಿ ಹೇಳ್ತೀನಿ. ತುಂಬ ಜನ ತುಂಬ ಪ್ರೀತಿ ಮಾಡೋ ಥರ ಅನಿಸ್ತಾರೆ, ತುಂಬ ಕಾಳಜಿ ವಹಿಸೋ ಥರ ಕಾಣಿಸ್ತಾರೆ.
ಹ್ಞೂ
ಅಂದರೆ ಮಗುವನ್ನು ಚ ತೊಟ್ಲು ತೂಗಿ ಮಗುವನ್ನು ಚಿವುಟ್ತಾರೆ. ಈ ಥರದ್ದೊಂದು ದಂಧೆ ಅಂತ ಹೇಳ್ಬೋದು, ಸಾಂಸ್ಕೃತಿಕ ದಳ್ಳಾಳಿತನ ಅಂತಲೂ ಹೇಳ್ಬೋದು.
ಹ್ಞೂ
ಈ ಥರದೊಂದು ಶುರುವಾಗಿದೆ. ತೊಟ್ಲು ತೂಗ್ತಾ ಇರ್ತಾರೆ, ಎಲ್ಲೋ ಮಧ್ಯದಲ್ಲಿ ಒಂದು ಚಿವುಟ್ಬಿಡ್ತಾರೆ.
ಹ್ಞೂ
ಸೊ ಆ ಥರದ್ದೊಂದು ತುಳಿಯೋ ಅಂತ ಇದು ಕೂಡ ಇದೆ ಇದೆ ಕ್ಷೇತ್ರದಲ್ಲಿ. ಅದ್ರ ಬಗ್ಗೆ ಎಲ್ಲ ತಾವುಗಳೆಲ್ಲ ಅಬ್ಸರ್ವ್ ಮಾಡಬೇಕು.
ಅದೇ ಮೇಡಮ್, ಈ ಥರ ಹಿಂಗೆಲ್ಲ ಆದಮೇಲೆ ನಾ ನೀವು ಕೊನೆಯದಾಗಿ ಆ್ಯಸ್ ಎ ಸಿಂಗರ್, ಜನಪದ ಹಾಡುಗಾರ್ತಿಯಾಗಿ, ರಂಗಭೂಮಿ ನಟಿಯಾಗಿ ಮತ್ತು ಸಿನಿಮಾ ನಟಿಯಾಗಿ ನಾವು ವೀಕ್ಷಕರಿಗೆ ಏನು ಹೇಳ್ತೀರ, ಹೇಳಕ್ಕೆ ಇಷ್ಟಪಡ್ತೀರಿ?
ಇವಾಗ ಇರೋಂಥ ನ ಸಂದರ್ಭದಲ್ಲಿ ಅಂದರೆ ಏನು ನಡೀತಾ ಇದೆ, ತುಂಬ ಕಾಂಪಿಟೇಷನ್ ಜಾಸ್ತಿ, ಬೆಲೆ ಏರಿಕೆ, ಆಮೇಲೆ
ಅದ್ರ ಮಧ್ಯದಲ್ಲೂ ಬೇರೆ ಬೇರೆ ಥರ ಐಡೆಂಟಿಫೈ ಮಾಡೋದು ಇದೆ ಈ ಸಮಾಜದಲ್ಲಿ, ಹಿನ್ನೆಲೆಗಳು.
ಐಡೆಂಟಿಫೈ, ಹೌದೌದು. ಅಂದರೆ ಇವಾಗ ಎಲ್ಲ ಹೇಳ್ತಾರೆ ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಆಗಿರಬೇಕು ಅಂತ. ಖಂಡಿತವಾಗ್ಲೂ ಪಾಸಿಟಿವ್ ಆಗಿರಬೇಕು. ಆದರೆ ಮನುಷ್ಯರಲ್ಲಿ ಏನಾಗ್ತಿದೆ ಅಂತಂದರೆ ಸ್ವಾರ್ಥ ಜಾಸ್ತಿ ಆಗ್ತಾ ಇದೆ, ಹಣ, ಅಧ್ ಅಧಿಕಾರ, ಆಮೇಲೆ ಬೇರೆ ಬೇರೆ ವಿಷಯಗಳು ಕ್ರೋಢೀಕರಣ ಆಗ್ತಾ ಇದೆ. ಅಂದರೆ ಹೇಗೆ ದಿನನಿತ್ಯದ ವಸ್ತುಗಳನ್ನು ಸಂಗ್ರಹಣೆ ಮಾಡಿಕೊಂಡು ಇವರು ಮಧ್ಯವರ್ತಿಗಳು ಬೇರೆ ಬೆಲೆ ಏರಿಕೆನ ಇಳಿಕೆನ ಮಾಡ್ತಾರೋ ಆ ರೀತಿ ಭಾವನೆಗಳನ್ನ ಕೂಡ ಬಂಡವಾಳ ಮಾಡಿಕೊಂಡು ಜನರ ಜೊತೆ ಜಂಜಾಟ ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ಪ್ರೀತಿ ಸಹಕಾರದಿಂದ ಇರಬೇಕು. ಇನ್ ಅಂದರೆ ನನಗೆ ಜೀವನದ ಬಗ್ಗೆ ಹೇಳೋಷ್ಟು ದೊಡ್ಡ ಎಕ್ಸ್ಪೀರಿಯನ್ಸ್ ಏನಾಗಿಲ್ಲ, ಆದರೆ ಸ್ವಾರ್ಥ ಜಾಸ್ತಿ ಇರಬಾರ್ದು. ಪ್ರೀತಿ ಇದ್ದರೆ ಅದನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸ್ಬೇಕೇ ವಿನಃ ಸುಮ್ಮನೆ ಮೇಲ್ನೋಟಕ್ಕೆ ನಾಟಕೀಯವಾಗಿ ಇರಬಾರ್ದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ಇವಾಗ ಪಕ್ಕದ ಮನೆಯವರಾಗಿರ್ಬೋದು, ಇನ್ನೊಬ್ಬ ಮೂರನೇ ವ್ಯಕ್ತಿ ಆಗಿರ್ಬೋದು, ನಮ್ಮ ಸಹ ಕಲಾವಿದರಾಗಿರ್ಬೋದು, ನಮ್ಮ ಜೊತೆಲಿರೋರ ಜೊತೆ ಆಗಿರ್ಬೋದು, ಪ್ರಾಮಾಣಿಕವಾಗಿರ್ಲಿಕ್ಕೆ ಪ್ರಯತ್ನ ಮಾಡಬೇಕು.
ಅದನ್ನು ಬಿಟ್ಟು ಅಪ್ರಾಮಾಣಿಕವಾಗಿ ಅವರ ಜೊತೆಯಲ್ಲಿ ನಡ್ಕೊಂಡು ಇರೋ ಥರ ಆ್ಯಕ್ಟ್ ಮಾಡಿದ್ರೆ ಅವರು ನಿಜ ಅಂದ್ಕೊಂಡು ಅವರ ಜೀವನದಲ್ಲಿ ವ್ಯತ್ಯಾಸ ಆಗುತ್ತೆ, ಅವರ ಜೀವನ ಶೈಲಿಯಲ್ಲಿ ಅವರ ಮಾನಸಿಕ ಸ್ಥಿತಿಗತಿಗಳು ವೇರಿಯೇಷನ್ ಆಗುತ್ತೆ. ಅಲ್ಲಿಂದನೇ ಅಲ್ವಾ ಸಮಸ್ಯೆಗಳು ಶುರುವಾಗೋದು. ಹಾಗಾಗಿ ಸ್ವಾರ್ಥಿಯಾಗಿರದೆ ಪ್ರಾಮಾಣಿಕವಾಗಿ ಇದ್ಕೊಂಡು, ಮತ್ತು ಯೂತ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನನ್ನ ಸಹಪಾಠಿಗಳಂತ ಹೇಳಕ್ಕೆ ಇಷ್ಟಪಡ್ತೀನಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಅಂದರೆ ಭಾವಾವೇಶಕ್ಕೆ ಒಳಗಾಗ್ ಒಳಗಾಗಬಾರ್ದು, ಭಾವಾವೇಶಕ್ಕೆ ಒಳಗಾಗಬಾರ್ದು, ಭ್ರಮೆಗಳ ಜೊತೆ ಇರಬಾರ್ದು ಅಂತ ನನ್ನ ವಾಸ್ತವವಾಗಿರ್ಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೇಯ್ನಾಗಿ ಹೌದು. ತುಂಬ ಧನ್ಯವಾದಗಳನ್ನ ಹೇಳ್ತೀನಿ, ನೀವು ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದೀರಿ. ಮತ್ತು ನೀವು ಕೈವಾರ ತಾತಯ್ಯ ಆ ಊರ್ ಕ ಆ ಭಾಗದವರು, ಹಾಗಾಗಿ ಒಂದು ಅವರ ಒಂದು ತತ್ವಪದ ಮುಖಾಂತರ ಹೇಳಿ ನಮ್ಮ ಈ ದಿನನ ಒಂದು ಇವತ್ತಿಗೆ ಈ ಕಾರ್ಯಕ್ರಮವನ್ನು ಮುಗಿಸೋಣ.
ಎಲ್ಲಿಂದ ಬಂದೇನಿ ತುಂಬಿಯೇ, ಯಾವೂರು ನಿನ್ನೂರು ತುಂಬಿಯೇ, ಎಲ್ಲಿಂದ ಬಂದೇನಿ ತುಂಬಿಯೇ, ಯಾವೂರು ನಿನ್ನೂರು ತುಂಬಿಯೇ, ಈ ಊರಿನವರೆಲ್ಲ ತುಂಬಿಯೇ, ಬಲು ವಿಷಯ ವಿರೋಧಿಗಳು ತುಂಬಿಯೇ, ಈ ಊರಿನವರೆಲ್ಲ ತುಂಬಿಯೇ, ಬಲು ವಿಷಯ ವಿರೋಧಿಗಳು ತುಂಬಿಯೇ, ನಿನಗಾರು ನಿನ್ನವರು ತುಂಬಿಯೇ, ಈ ಊರಿನಲ್ಲವರೇ ತುಂಬಿಯೇ, ಈ ಊರಿನಲ್ಲವರೇ ತುಂಬಿಯೇ, ಎಲ್ಲಿಂದ ಬಂದೇನಿ ತುಂಬಿಯೇ, ಯಾವೂರು ನಿನ್ನೂರು ತುಂಬಿಯೇ, ಎಲ್ಲಿಂದ ಬಂದೇನಿ ತುಂಬಿಯೇ, ಯಾವೂರು ನಿನ್ನೂರು ತುಂಬಿಯೇ, ಯಾವೂರು ನಿನ್ನೂರು ತುಂಬಿಯೇ, ಯಾವೂರು ನಿನ್ನೂರು ತುಂಬಿಯೇ.
ತುಂಬ ಸೊಗಸಾಗಿತ್ತು, ತುಂಬ thank you.
Thank you.
ವೀಕ್ಷಕರೇ, ಕಲಾವಿದ್ರ ಬದುಕು ನೀರಿನ ಮೇಲೆ ಗುಳ್ಳೆ ಇದ್ದಾಗೆ ಇಷ್ಟೊತ್ತು ಅವರ ಜೀವನದ ಅನುಭವ ಆಗಿರ್ಬೋದು, ಅವರ ಕಮ್ಮಿ ಅವಧಿಯಲ್ಲಿ ಈಗ ನಡೀತಿರುವ ಒಂದು ಸಾಂಸ್ಕೃತಿಕ ದಳ್ಳಾಳಿತನ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಬಹಳ ಸವಿವರವಾಗಿ ನಮ್ಮ ಮುಂದೆ ಹಂಚ್ಕೊಂಡಿರುವ ಉಮಾ ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಮುಂದಿನ ಜೀವಪದ ಇದಕ್ಕೆ ಸಿಗೋಣ. ಧನ್ಯವಾದಗಳು.
ನನ್ನ ಮನಸ್ಸಿನ ಕೆಲವೊಂದು ಗೊಂದಲಗಳನ್ನು, ತುಮುಲಗಳನ್ನು ಇಲ್ಲಿ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ eedina dot com ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮಗೂ ಸಹ ಧನ್ಯವಾದಗಳು ಸರ್. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.